ಚರ್ಮುಡಿಗಟ್ನಲ್ಲಿ ವಾಹನಗಳ ಹಾರ್ನ್ ಮಾಡುವ ದೆವ್ವಗಳು ಇವೆ. ಅದೇ ರೀತಿ ಇಲ್ಲಿ ನನ್ನ ಫ್ರೆಂಡ್ ಪ್ರಸನ್ನನಿಗೆ ಆದ ಅನುಭವ ಇವತ್ತಿನ ಸ್ಟೋರಿ. ಪ್ರಸನ್ನ ಎಂಬುವನು ಯಾವಾಗಲೂ ಟ್ರಿಪ್ ಹೋಗುತ್ತಿರುತ್ತಾನೆ. ಅಮಾವಾಸ್ಯೆಯ ದಿನ ನೆಲಮಂಗಲದ ಹಳ್ಳಿಯಲ್ಲಿ ಫ್ರೆಂಡ್ ಮದುವೆಗೆ ಹೋಗಲು ರೆಡಿಯಾಗಿ ಅಮ್ಮನಿಗೆ ಹೇಳಿ, ಅಮ್ಮ ಮದುವೆಗೆ ಹೋಗಿ ಬರುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಅವರ ಅಮ್ಮ ಪ್ರಸನ್ನ, ಈ ರಾತ್ರಿಯಲ್ಲಿ ಯಾವ ಮದುವೆ ಬೇಡ, ಬೆಳಿಗ್ಗೆ ಎದ್ದು ಹೋಗು ಎಂದು ಪ್ರಸನ್ನರ ಅಮ್ಮ ಹೇಳುತ್ತಾರೆ. ಅದಕ್ಕೆ ಪ್ರಸನ್ನ, ಇಲ್ಲ ಅಮ್ಮ, ನೈಟ್ ರಿಸೆಪ್ಷನ್ ಇದೆ, ನಾನು ಹೋಗಲೇಬೇಕು ಎಂದು ಹೇಳುತ್ತಾನೆ. ಅದಕ್ಕೆ ಅವರಮ್ಮ ಪ್ರಸನ್ನ, ಇಷ್ಟೊತ್ತಿನಲ್ಲಿ ಹೋಗೋದು ತುಂಬಾ ಡೇಂಜರ್ ಕಣೋ, ನನ್ನ ಮಾತು ಕೇಳು, ಬೆಳಿಗ್ಗೆ ಹೋಗು. ಅದಕ್ಕೆ ಪ್ರಸನ್ನ, ಇಲ್ಲ ಅಮ್ಮ, ನಾನು ಹೋಗಲೇಬೇಕು, ನನ್ನ ಫ್ರೆಂಡ್ ಬೇಜಾರು ಮಾಡಿಕೊಳ್ಳುತ್ತಾನೆ, ಬೆಳಗ್ಗೆ ಬರುತ್ತೇನೆ ಅಮ್ಮ. ಅದಕ್ಕೆ ಅವರಮ್ಮ, ಸರಿ ಕಣೋ, ಹುಷಾರಾಗಿ ಹೋಗು, ಊಟನಾದರೂ ಮಾಡಿಕೊಂಡು ಹೋಗು ಎಂದು ಅವರಮ್ಮ ಹೇಳುತ್ತಾರೆ. ಅದಕ್ಕೆ ಪ್ರಸನ್ನ, ಇಲ್ಲ, ನಾನು ಅಲ್ಲೇ ಎಲ್ಲಾದರೂ ತಿನ್ನುಕೊಳ್ಳುತ್ತೇನೆ ಹೋಗುವಾಗ, ಸರಿ ನಾನು ಬರುತ್ತೇನೆ ಎಂದು ಅವರ ಅಮ್ಮನಿಗೆ ಹೇಳಿ ಹೊರಡುತ್ತಾನೆ. ಮನೆಯಿಂದ ಹೊರಟು ರಸ್ತೆಯಲ್ಲಿ ಬರುವಾಗ ರಸ್ತೆ ಬದಿಯಲ್ಲಿರುವ ಹೋಟೆಲ್ನಲ್ಲಿ ಊಟ ಮಾಡುತ್ತಾನೆ. ಊಟ ಮಾಡಿ ಹೊರಡಲು ಹೊರಡುವಾಗ ಒಂದು ದೊಡ್ಡ ಅಪಘಾತ ನಡೆಯುತ್ತದೆ. ಆ ಅಪಘಾತವನ್ನು ನೋಡಿದ ಪ್ರಸನ್ನ ನೈಟ್ ಜರ್ನಿ ಮಾಡಬಾರದಿತ್ತೇನೋ ಅನ್ನಿಸುತ್ತದೆ. ಆದರೂ ಈಗ ಬಂದು ಬಿಟ್ಟಿದ್ದೀನಿ, ಹೇಗಾದರೂ ಹೋಗಲೇಬೇಕು, ಇಲ್ಲವಾದಲ್ಲಿ ನನ್ನ ಫ್ರೆಂಡ್ ಬೇಜಾರು ಮಾಡಿಕೊಳ್ಳುತ್ತಾನೆ. ಅಪಘಾತವನ್ನು ನೋಡಿದ ಪ್ರಸನ್ನ ಅದನ್ನೇ ನೆನೆದುಕೊಂಡು ನಿಧಾನವಾಗಿ ಹೋಗುತ್ತಿರುತ್ತಾನೆ. ಸ್ವಲ್ಪ ದೂರ ಹೋದ ಮೇಲೆ ನೆಲಮಂಗಲ ರೋಡ್ ಸಿಗುತ್ತದೆ. ನೆಲಮಂಗಲ ರೋಡ್ ಎಲ್ಲರಿಗೂ ಗೊತ್ತಿರುವಂತೆ ತುಂಬಾ ಡೇಂಜರ್ ರೋಡ್. ಆ ರೋಡಿನಲ್ಲಿ ನಿಧಾನವಾಗಿ ಚಲಿಸಬೇಕು. ಆದ್ದರಿಂದ ಪ್ರಸನ್ನ ಕೂಡ ನಿಧಾನವಾಗಿ ಚಲಿಸಿಕೊಂಡು ಹೋಗುತ್ತಾನೆ. ಸ್ವಲ್ಪ ದೂರ ಹೋದ ನಂತರ ಪೂರ್ತಿ ಕತ್ತಲಾಗಿರುತ್ತದೆ. ಸ್ವಲ್ಪ ದೂರ ಹೋಗಿದ ನಂತರ ಒಬ್ಬ ಸುಂದರವಾದ ಹುಡುಗಿ ರೋಡಿನಲ್ಲಿ ಡ್ರಾಪ್ ಕೇಳುತ್ತಿರುತ್ತಾನೆ. ಯಾರೂ ಕೂಡ ಗಾಡಿ ನಿಲ್ಲಿಸುತ್ತಿರಲಿಲ್ಲ. ಅದನ್ನು ನೋಡಿದ ಪ್ರಸನ್ನ, ಅಯ್ಯೋ ಪಾಪ, ಈ ರೋಡಿನಲ್ಲಿ ಇಷ್ಟೊತ್ತಿನಲ್ಲಿ ಇವರು ಇಲ್ಲಿ ಏನು ಮಾಡುತ್ತಿದ್ದಾರೆ ಎಂದು ಅವರಿಗೆ ಡ್ರಾಪ್ ನೀಡಲು ಗಾಡಿ ನಿಲ್ಲಿಸುತ್ತಾನೆ. ನೀವು ಎಲ್ಲಿಗೆ ಹೋಗಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಆ ಹುಡುಗಿ, ನಾನು ಇಲ್ಲೇ ಸ್ವಲ್ಪ ದೂರ ಮುಂದೆ ಒಂದು ಹಳ್ಳಿ ಇದೆ, ಅಲ್ಲಿಗೆ ಹೋಗಬೇಕು ಎಂದು ಹೇಳುತ್ತಾನೆ. ಸರಿ ಆಯ್ತು, ನೀವು ಗಾಡಿಯಲ್ಲಿ ಕುಳಿತುಕೊಳ್ಳಿ ಎಂದು ಪ್ರಸನ್ನ ಹೇಳುತ್ತಾನೆ. ಆ ಹುಡುಗ ಗಾಡಿಯನ್ನು ಹತ್ತಿ ಕುಳಿತುಕೊಳ್ಳುತ್ತಾನೆ. ನಂತರ ಸ್ವಲ್ಪ ದೂರ ಹೋದಂತೆ ಪ್ರಸನ್ನ ಕೇಳುತ್ತಾನೆ, ನೀವು ಇಷ್ಟು ರಾತ್ರಿಯಲ್ಲಿ ಏನು ಮಾಡುತ್ತಿರುವಿರಿ, ಒಬ್ಬರೇ ಎಲ್ಲಿಗೆ ಹೋಗಿ ಬರುತ್ತಿದ್ದೀರಾ ಎಂದು ಹುಡುಗಿಗೆ ಕೇಳುತ್ತಾನೆ. ಅದಕ್ಕೆ ಹುಡುಗಿ, ನಾನು ಇಲ್ಲೇ ಒಂದು ಊರಿನಲ್ಲಿ ಇರುವುದು, ನನ್ನ ಗಂಡ ಇದೇ ರೋಡಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತು ಹೋದ, ನನ್ನ ಮಗನೂ ಕೂಡ ಸುತ್ತು ಹೋದ, ಆದ ದರಿಂದ ನಾನು ಅವರನ್ನು ನೋಡಲು ಪ್ರತಿದಿನ ಬರುತ್ತೇನೆ ಎಂದು ಹುಡುಗಿ ಹೇಳುತ್ತಾಳೆ. ಅದನ್ನು ಕೇಳಿದ ಹುಡುಗ ಒಂದು ನಿಮಿಷ ಶಾಕ್ ಆಗ್ತಾನೆ.
ಪ್ರತಿದಿನ ಬರುತ್ತೀರಾ, ಹೇಗೆ ಸತ್ತು ಹೋದರು ನಿಮ್ಮ ಗಂಡ ಮತ್ತು ಮಗ ಹೇಳಿ ಎಂದು ಹೇಳುತ್ತಾನೆ. ಅದಕ್ಕೆ ಹುಡುಗಿ ನನ್ನ ಮಗ ಮತ್ತು ಗಂಡ ಇದೇ ರೋಡಿನಲ್ಲಿ ಕಾರಿನಲ್ಲಿ ಬರುವಾಗ ದೊಡ್ಡ ಆಕ್ಸಿಡೆಂಟ್ ಆಗಿ ಎಲ್ಲರೂ ಸತ್ತು ಹೋದರು ಎಂದು ಅಳುತ್ತಾ ಹುಡುಗಿ ಹೇಳುತ್ತಾಳೆ. ಅದಕ್ಕೆ ಪ್ರಸನ್ನ ದಯವಿಟ್ಟು ಇದು ಅಳಬೇಡಿ, ಇನ್ನು ಎಷ್ಟು ದೂರ ಇದೆ ನಿಮ್ಮ ಊರು? ಇಲ್ಲೇ ಮುಂದೆ ನಮ್ಮ ಊರು, ಎಡಕ್ಕೆ ನಮ್ಮ ಊರು ಬರುತ್ತದೆ, ನನ್ನನ್ನು ಅಲ್ಲಿವರೆಗೂ ಬಿಟ್ಟು ಬಿಡಿ ಎಂದು ಹುಡುಗಿ ಹೇಳುತ್ತಾಳೆ. ಅದಕ್ಕೆ ಪ್ರಸನ್ನ ಎಡಕ್ಕೆ ಗಾಡಿಯನ್ನು ತಿರುಗಿಸಿ ಆ ರೋಡಿನಲ್ಲಿ ಹೋಗುತ್ತಾನೆ. ಹೋಗುತ್ತಾ ಹೋಗುತ್ತಾ ಫುಲ್ ಕಾಡಿನ ರೋಡು ಸಿಗುತ್ತದೆ. ನೋಡಿದರೆ ಆ ರೋಡಿನಲ್ಲಿ ಒಬ್ಬರು ಇಲ್ಲ, ಬರೀ ಮರಗಳೇ ಇದ್ದವು. ಇನ್ನೂ ಎಷ್ಟು ದೂರ ಹೇಳಿ ಎಂದು ಪ್ರಸನ್ನ ಕೇಳುತ್ತಾನೆ. ಅದಕ್ಕೆ ಹುಡುಗಿ ಇನ್ನೂ ಸ್ವಲ್ಪ ದೂರ ಹೋಗಬೇಕು ಎಂದು ಹೇಳುತ್ತಾಳೆ. ನನಗ್ಯಾಕೋ ಭಯವಾಗುತ್ತಿದೆ, ಎಲ್ಲಿ ಒಬ್ಬರು ಇಲ್ಲ, ನೀವು ಹೇಗೆ ಇಲ್ಲಿ ಜೀವನ ಮಾಡುತ್ತಿರುವಿರಿ, ಅದು ಒಬ್ಬಂಟಿಯಾಗಿ ಎಂದು ಪ್ರಸನ್ನ ಕೇಳುತ್ತಾನೆ. ಅದಕ್ಕೆ ಹುಡುಗಿ ನನಗೆ ಇವಾಗ ಯಾರೂ ಇಲ್ಲ, ನಾನು ಒಬ್ಬಂಟಿಯಾಗಿದ್ದೇನೆ, ಗಾಡಿಯನ್ನು ನಿಲ್ಲಿಸು ಎಂದು ಹೇಳುತ್ತಾಳೆ. ಅದಕ್ಕೆ ಭಯದಿಂದ ಪ್ರಸನ್ನ ಗಾಡಿಯನ್ನು ನಿಲ್ಲಿಸುತ್ತಾನೆ. ಹಿಂದೆ ತಿರುಗಿ ನೋಡುತ್ತಾನೆ, ಗಾಡಿಯಲ್ಲಿ ಯಾರೂ ಇರುವುದಿಲ್ಲ. ಅದನ್ನು ನೋಡಿ ಶಾಕ್ ಆಗುತ್ತಾನೆ. ಈ ಹುಡುಗಿ ಎಲ್ಲಿ ಹೋದಳು? ಇಷ್ಟೋ ತನಕ ನನ್ನ ಗಾಡಿಯ ಹಿಂದೆ ಕುಳಿತಿದ್ದಳಲ್ಲ, ಈಗ ನೋಡಿದರೆ ಕಾಣುತ್ತಿಲ್ಲವಲ್ಲ, ಇದು ಹೇಗೆ ಸಾಧ್ಯ? ಪ್ರಸನ್ನ ಭಯದಿಂದ ಆ ಕಡೆ ಈ ಕಡೆ ಎಲ್ಲ ನೋಡುತ್ತಾನೆ. ಒಬ್ಬರು ಜನರಿಲ್ಲದ ಪ್ರದೇಶ, ಸುತ್ತಮುತ್ತ ಫುಲ್ ಕಾಡು ಮಾತ್ರ ಇರುತ್ತದೆ. ಭಯದಿಂದ ಪ್ರಸನ್ನ ಗಾಡಿಯನ್ನು ರಿವರ್ಸ್ ಸ್ಟಾರ್ಟ್ ಮಾಡಿ ಓಡಿ ಹೋಗಲು ನೋಡುತ್ತಾನೆ. ಆದರೆ ಗಾಡಿಯೂ ಕೂಡ ಸ್ಟಾರ್ಟ್ ಆಗುವುದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಗಾಡಿ ಸ್ಟಾರ್ಟ್ ಆಗುವುದೇ ಇಲ್ಲ. ಭಯದಿಂದ ತಳ್ಳಿಕೊಂಡು ಹೋಗಲು ನೋಡುತ್ತಾನೆ. ಆದರೆ ಗಾಡಿಯನ್ನು ತಳ್ಳುವಾಗ ಯಾರೋ ಗಾಡಿಯನ್ನು ಹಿಂದೆಯಿಂದ ಎಳೆಯುತ್ತಿರುವ ಹಾಗೆ ಆಗುತ್ತದೆ. ಹಿಂದೆ ನೋಡುತ್ತಾನೆ, ಯಾರೂ ಇಲ್ಲ. ಆಗ ಗೊತ್ತಾಗುತ್ತದೆ ಪ್ರಸನ್ನನಿಗೆ, ಇದು ಯಾವುದೋ ದೆವ್ವವಿರಬಹುದು, ನನ್ನನ್ನು ಅಲ್ಲಿಂದ ಯಾಮಾರಿಸಿ ಇಲ್ಲಿಗೆ ಕರೆತಂದು ನನ್ನನ್ನು ಏನು ಮಾಡಲು ಪ್ರಯತ್ನಿಸುತ್ತಿದೆ. ಜೋರಾಗಿ ಯಾರೋ ಆಳುವ ಶಬ್ದ ಬರುತ್ತದೆ. ಪ್ರಸನ್ನ ತುಂಬಾ ಭಯಬೀಳುತ್ತಾನೆ. ಯಾರದು ಯಾರದು ಎಂದು ಪ್ರಸನ್ನ ಕೇಳುತ್ತಾನೆ. ಅದಕ್ಕೆ ಆ ಹುಡುಗಿಯ ಆತ್ಮವು ನೀನು ಇಲ್ಲಿಂದ ಹೇಗೆ ಹೋಗುತ್ತೀಯ, ನಾನು ನೋಡುತ್ತೇನೆ ಎಂದು ಹುಡುಗಿ ಆತ್ಮ ಜೋರಾಗಿ ಹೇಳುತ್ತದೆ. ಅದಕ್ಕೆ ಪ್ರಸನ್ನ ಅಳುತ್ತಾ ನನ್ನನ್ನು ಬಿಟ್ಟು ಬಿಡಿ, ನಾನು ನಿಮಗೆ ಏನೂ ಮಾಡಿಲ್ಲ, ನನಗೆ ಯಾಕೆ ಹೀಗೆ ಹಿಂಸೆ ಕೊಡುತ್ತಿರುವಿರಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನಾನು ಇಲ್ಲಿಂದ ಓಡಿ ಹೋಗುತ್ತೇನೆ. ಹಿಂದೆ ತಿರುಗಿ ಗಾಡಿ ಸ್ಟಾರ್ಟ್ ಮಾಡಲು ನೋಡುತ್ತಾನೆ. ಆ ಹುಡುಗಿ ಆತ್ಮವು ಆ ಗಾಡಿಯನ್ನು ಕೂಡ ನೆಲಕ್ಕೆ ಬೀಳಿಸಿ ಬಿಡುತ್ತದೆ. ಅದನ್ನು ನೋಡಿದ ಪ್ರಸನ್ನನು ತುಂಬಾ ಗಾಬರಿಯಿಂದ ಓಡಲು ಶುರು ಮಾಡುತ್ತಾನೆ. ಆತ್ಮವು ಪ್ರಸನ್ನನನ್ನು ಓಡಲು ಕೂಡ ಬಿಡುವುದಿಲ್ಲ, ಅವನನ್ನು ಎಳೆದು ಹಿಂದಕ್ಕೆ ಎತ್ತಿ ಬಿಸಾಕುತ್ತದೆ. ಪ್ರಸನ್ನ ಅಳುತ್ತಾ ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದು ಹೇಳುತ್ತಾನೆ. ಅದಕ್ಕೆ ಆತ್ಮವು ನಗುತ್ತಾ ನಿನ್ನನ್ನು ಹೇಗೆ ಬಿಡಲು ಸಾಧ್ಯ, ನಮ್ಮಂತವರನ್ನು ನೀವು ರಸ್ತೆಯಲ್ಲಿ ಗುದ್ದಿ ಸಾಯಿಸಿದರಲ್ಲ, ನಿಮ್ಮನ್ನು ಈಗ ನಾನು ಹೇಗೆ ಬಿಡಲಿ, ನಿಮ್ಮಿಂದ ನನ್ನ ಗಂಡ ನನ್ನ ಮಗ ಎಲ್ಲರೂ ಸತ್ತರು, ಈಗ ನಾನು ಮಾತ್ರ.
ಪ್ರೇತಾತ್ಮವಾಗಿ ತಿರುಗುತ್ತಿದ್ದೇನೆ, ನೀವುಗಳು ಮಾಡಿದ ತಪ್ಪಿಂದ ನನಗೆ ಈ ಸ್ಥಿತಿ ಬಂದಿದೆ, ಆದ್ದರಿಂದ ನಿನ್ನನ್ನು ಹೇಗೆ ನಾನು ಬಿಡಲಿ ಹೇಳು ಎಂದು ಹುಡುಗಿ ಆತ್ಮವು ಹೇಳುತ್ತದೆ. ಅದಕ್ಕೆ ಪ್ರಸನ್ನ ಭಯಭೀತನಾಗಿ, ನೋಡು ಹುಡುಗಿ, ನಾನು ನಿನಗೆ ಏನು ಮಾಡಿಲ್ಲ, ನೀನು ನಿನಗೆ ತೊಂದರೆ ಕೊಟ್ಟವರನ್ನು ತೊಂದರೆ ಕೊಡು, ಅದು ಬಿಟ್ಟು ಏನು ಮಾಡದವರನ್ನು ಏಕೆ ತೊಂದರೆ ಕೊಡುತ್ತಿರುವೆ, ನನ್ನನ್ನು ಬಿಟ್ಟು ಬಿಡು ಎಂದು ಪ್ರಸನ್ನ ಹೇಳುತ್ತಾನೆ. ಅದಕ್ಕೆ ಆತ್ಮವು, ನೀನು ಏನು ಮಾಡಿಲ್ಲವ, ಅವತ್ತು ನಾನು ರಸ್ತೆಯಲ್ಲಿ ಜೀವ ಬಿಡುವಾಗ ಕಾಪಾಡುವುದನ್ನು ಬಿಟ್ಟು ವಿಡಿಯೋ ಮಾಡಿಕೊಂಡು ಖುಷಿ ಪಡುತ್ತಿದ್ದರಲ್ಲವೇ, ಒಬ್ಬರ ಜೀವದ ಬೆಲೆ ನಿಮಗೆ ಗೊತ್ತಿಲ್ಲ, ಅದಕ್ಕಾಗಿ ನಿಮ್ಮ ನಿಮ್ ಜೀವದ ಬೆಲೆ ತಿಳಿಸುತ್ತಿದ್ದೇನೆ ಎಂದು ನಗುತ್ತಾ ಆತ್ಮವು ಹೇಳುತ್ತದೆ. ಅದಕ್ಕೆ ಪ್ರಸನ್ನನು ಅದನ್ನು ನೆನೆಸಿಕೊಂಡು ಅಳುತ್ತಾ, ದಯವಿಟ್ಟು ನನ್ನಿಂದ ತಪ್ಪಾಯಿತು, ನನ್ನನ್ನು ಈಗ ಬಿಟ್ಟು ಬಿಡು ಎಂದು ಹೇಳುತ್ತಾನೆ. ಅದಕ್ಕೆ ಆತ್ಮವು, ಒಂದು ಜೀವದ ಬೆಲೆ ಎಲ್ಲರಿಗೂ ಗೊತ್ತಾಗಬೇಕು, ಅವರು ಜೀವ ಬಿಡುವಾಗ ಅವರಿಗೆ ಸಹಾಯ ಮಾಡುವುದನ್ನು ಬಿಟ್ಟು ನಮಗೆ ಯಾಕೆ ಎಂದು ನೋಡಿಕೊಂಡು ಹಾಗೆ ಹೋಗಿದ್ದಾರೆ, ಅವರಿಗೆಲ್ಲ ನಾನು ಬುದ್ಧಿ ಕಲಿಸುತ್ತೇನೆ ಎಂದು ನಗುತ್ತಾ ಆತ್ಮ ಹೇಳುತ್ತಿರುತ್ತದೆ. ಅದಕ್ಕೆ ಪ್ರಸನ್ನನು, ದಯವಿಟ್ಟು ಈಗ ನನ್ನನ್ನು ಬಿಟ್ಟು ಬಿಡು, ಇನ್ನು ಮುಂದೆ ಯಾವತ್ತೂ ಈ ಕೆಲಸವನ್ನು ನಾನು ಮಾಡುವುದಿಲ್ಲ ಎಂದು ಪ್ರಸನ್ನ ಹುಡುಗಿ ಆತ್ಮಕ್ಕೆ ಹೇಳುತ್ತಾನೆ. ಅದಕ್ಕೆ ಹುಡುಗಿ ಆತ್ಮವು ಅಳುತ್ತಾ ಅವನನ್ನು ಬಿಟ್ಟು ಕಳಿಸುತ್ತದೆ. ಪ್ರಸನ್ನ ಭಯದಿಂದ ಗಾಡಿ ಸ್ಟಾರ್ಟ್ ಮಾಡಿ ಫಾಸ್ಟ್ ಆಗಿ ಬಂದು ಬಿಡುತ್ತಾನೆ. ನಂತರ ಅವನ ಫ್ರೆಂಡ್ ಮದುವೆಗೆ ಹೋಗುತ್ತಾನೆ. ಮದುವೆಯಲ್ಲಿ ನಡೆದಿದ್ದನ್ನೆಲ್ಲ ಫ್ರೆಂಡ್ಗಳಿಗೆ ಹೇಳುತ್ತಾನೆ. ಆದರೆ ಆದರೆ ಯಾರೂ ನಂಬುವುದಿಲ್ಲ. ಪ್ರಸನ್ನ ಮತ್ತೆ ಮದುವೆ ಮುಗಿಸಿ ಬರುವಾಗ ಮತ್ತೆ ಅದೇ ಜಾಗಕ್ಕೆ ಬರುತ್ತಾನೆ. ರಾತ್ರಿವರೆಗೂ ಅಲ್ಲೇ ಕಾದು ಆತ್ಮದೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಾನೆ. ಆದರೆ ಆತ್ಮದ ಯಾವ ಧ್ವನಿಯೂ ಬರುವುದಿಲ್ಲ. ಪ್ರಸನ್ನ ಈ ಆತ್ಮಕ್ಕೆ ಹೇಗಾದರೂ ಮುಕ್ತಿ ಕೊಡಬೇಕೆಂದು ಪ್ರಯತ್ನಿಸುತ್ತಾನೆ. ಆದರೆ ಹುಡುಗಿ ಆತ್ಮ ಯಾವುದೇ ಪ್ರತಿಕ್ರಿಯಿಸುವುದಿಲ್ಲ. ಪ್ರಸನ್ನ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಕಾಯುತ್ತಾನೆ, ಮಾತನಾಡಲು ಪ್ರಯತ್ನಿಸುತ್ತಾನೆ. ಆದರೆ ಆತ್ಮದ ಯಾವ ಧ್ವನಿಯೂ ಕೇಳಿಸುವುದಿಲ್ಲ. ರಾತ್ರಿ ಮೂರು ಗಂಟೆಯವರೆಗೂ ಕಾಯುತ್ತಾನೆ. ನಂತರ ಯಾವ ಧ್ವನಿಯೂ ಕೇಳದ ಕಾರಣ ಅವನು ಮನೆಗೆ ಹೊರಡುತ್ತಾನೆ. ಮನೆಗೆ ಹೋಗಿ ಯಾರಿಗೂ ಹೇಳದೆ ಮಲಗಿ ಯೋಚನೆ ಮಾಡುತ್ತಾನೆ. ಆ ಹುಡುಗಿ ಆತ್ಮಕ್ಕೆ ನಾನು ಸಹಾಯ ಮಾಡಬೇಕು ಮತ್ತು ಅದು ಬೇರೆಯವರಿಗೆ ತೊಂದರೆ ಕೊಡದಂತೆ ಆ ಹುಡುಗಿ ಆತ್ಮವನ್ನು ಶಾಂತಿ ಮಾಡಬೇಕು ಎಂದು ಬೆಳಗ್ಗೆ ಎದ್ದು ಜ್ಯೋತಿಷಿ ಹತ್ತಿರ ಹೋಗುತ್ತಾನೆ. ಜ್ಯೋತಿಷಿ ಹತ್ತಿರ, ಸ್ವಾಮೀಜಿಯವರೇ, ನನಗೆ ಒಂದು ಸಮಸ್ಯೆ ಎದುರಾಗಿದೆ, ಇದನ್ನು ನೀವು ನಂಬುತ್ತಿರೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಡೆದಿದ್ದಂತೂ ನಿಜ, ದಯವಿಟ್ಟು ಈ ಸಮಸ್ಯೆಗೆ ಏನಾದರೂ ಪರಿಹಾರ ಹೇಳಿ ಎಂದು ಸ್ವಾಮೀಜಿಗೆ ಆ ದಿನ ರಾತ್ರಿ ನಡೆದಿದ್ದನ್ನೆಲ್ಲ ಹೇಳುತ್ತಾನೆ. ಸ್ವಾಮೀಜಿ ಅವರು ಅದನ್ನು ಕೇಳಿ ಶಾಕ್ ಆಗುತ್ತಾರೆ. ನೋಡು ಪ್ರಸನ್ನ, ಆತ್ಮವು ಅಪಘಾತದಿಂದ ಮೃತಪಟ್ಟಿರುವುದರಿಂದ ಆ ಆತ್ಮಕ್ಕೆ ಮುಕ್ತಿ ಇಲ್ಲ, ಅದು ಪ್ರೇತಾತ್ಮವಾಗಿ ಅದು ಅಲ್ಲೇ ತಿರುಗುತ್ತಿದೆ. ಇದಕ್ಕೆ ಒಂದು ಪರಿಹಾರವಿದೆ. ಅದೇನೆಂದರೆ ಆ ಆತ್ಮಕ್ಕೆ ಅಮಾವಾಸ್ಯೆಯ ದಿನ ಮಧ್ಯರಾತ್ರಿ ಅಲ್ಲಿ ಹೋಗಿ ಪೂಜೆ ಮಾಡಿ ಆತ್ಮಕ್ಕೆ ಶಾಂತಿಯನ್ನು ಮಾಡಬೇಕು. ಆಗ ಆತ್ಮವು ಶಾಂತಿಯಾಗಿ ಈ ಜನ್ಮದಿಂದ ಮುಕ್ತಿಗೊಳ್ಳುತ್ತದೆ. ಇಲ್ಲವಾದಲ್ಲಿ ಆ ಆತ್ಮವು ಇನ್ನೂ ಎಷ್ಟು ಜನರಿಗೆ ತೊಂದರೆ ಕೊಡುತ್ತದೆ ಗೊತ್ತಿಲ್ಲ. ಆದ್ದರಿಂದ ಶಾಂತಿ ಪೂಜೆ ಮಾಡಿಸಿದರೆ ಆತ್ಮಕ್ಕೆ ಮುಕ್ತಿ ಸಿಗುತ್ತದೆ ಎಂದು ಸ್ವಾಮೀಜಿಯವರು ಹೇಳುತ್ತಾರೆ. ಅದನ್ನು ಕೇಳಿದ ಪ್ರಸನ್ನ, ಆಗಲಿ ಸ್ವಾಮೀಜಿ, ನೀವು ಪೂಜೆಗೆ ರೆಡಿ ಮಾಡಿಕೊಳ್ಳಿ.
ಮುಂದೆ ಬರುವ ಅಮಾವಾಸ್ಯೆಯಂದು ಪೂಜೆ ಮಾಡೋಣ ಎಂದು ಹೇಳಿ ಮನೆಗೆ ಬರುತ್ತಾನೆ. ಅವನಿಗೆ ನಾನು ತಪ್ಪು ಮಾಡಿದ್ದೇನೆ ಎಂದು ಅವನಿಗೆ ರಾತ್ರಿಯೆಲ್ಲ ನಿದ್ದೆಯೇ ಬರುವುದಿಲ್ಲ. ಹೀಗೆ ಮುಂದಿನ ಅಮಾವಾಸ್ಯೆ ದಿನ ಬರುತ್ತದೆ. ಅಮಾವಾಸ್ಯೆಯ ದಿನ ಪ್ರಸನ್ನ ಸಂಜೆ ಸ್ವಾಮೀಜಿ ಮನೆ ಹತ್ತಿರ ಹೋಗುತ್ತಾನೆ. ಸ್ವಾಮೀಜಿಯವರೇ ಸಿದ್ಧವಿದ್ದೀರ, ಹೋಗೋಣವೇ ಎಂದು ಸ್ವಾಮೀಜಿಗೆ ಕೇಳುತ್ತಾನೆ. ಅದಕ್ಕೆ ಸ್ವಾಮೀಜಿಯವರು ಎಲ್ಲ ಸಿದ್ಧವಿದೆ ಪ್ರಸನ್ನ, ಈಗ ನಾವು ಹೊರಡಬಹುದು ಎಂದು ಹೇಳಿ ಸ್ವಾಮೀಜಿ ಮತ್ತು ಪ್ರಸನ್ನ ಕಾರಿನಲ್ಲಿ ಹೊರಡುತ್ತಾರೆ. ಕಾರಿನಲ್ಲಿ ಮಾತನಾಡುತ್ತಾ ಪ್ರಸನ್ನ ಹೇಳುತ್ತಾನೆ, ಸ್ವಾಮೀಜಿಯವರೇ ನನಗೆ ಯಾಕೋ ಭಯವಾಗುತ್ತಿದೆ, ಆತ್ಮವು ನಮ್ಮನ್ನು ಏನೂ ಮಾಡುವುದಿಲ್ಲ ಅಲ್ಲವೇ ಎಂದು ಸ್ವಾಮೀಜಿಯವರ ಹತ್ತಿರ ಕೇಳುತ್ತಾನೆ. ಅದಕ್ಕೆ ಸ್ವಾಮೀಜಿಯವರು ನೀನೇನು ಹೆದರಬೇಡ, ಜೊತೆಯಲ್ಲಿ ನಾನಿದ್ದೀನಲ್ಲ, ನನ್ನ ಮಂತ್ರಶಕ್ತಿಯಿಂದ ಅದನ್ನು ನಾನು ಕರೆಸುತ್ತೇನೆ, ನೀನೇನು ಭಯ ಬೀಳಬೇಡ ಪ್ರಸನ್ನ ಎಂದು ಸ್ವಾಮೀಜಿಯವರು ಹೇಳುತ್ತಾರೆ. ಅದಕ್ಕೆ ಅಪ್ರಸನ್ನ ಆಯಿತು ಸ್ವಾಮೀಜಿ ಅವರೇ ಎಂದು ಹೇಳಿ ಆ ಜಾಗಕ್ಕೆ ಕರೆದುಕೊಂಡು ಹೋಗುತ್ತಾನೆ. ಆಗಲೇ ಅಮಾವಾಸ್ಯೆ ಮಧ್ಯರಾತ್ರಿ ಆಗಿರುತ್ತದೆ. ಸ್ವಾಮೀಜಿಯವರು ಆ ಜಾಗದಲ್ಲಿ ಕುಳಿತು ನಿರ್ಜನ ಪ್ರದೇಶದಲ್ಲಿ ಪೂಜೆಯನ್ನು ಶುರು ಮಾಡಿ ತನ್ನ ಮಂತ್ರಶಕ್ತಿಯಿಂದ ಹುಡುಗಿಯ ಆತ್ಮವನ್ನು ಕರೆಸಲು ಪ್ರಯತ್ನಿಸುತ್ತಾರೆ. ಹುಡುಗಿಯ ಆತ್ಮವು ಸ್ವಲ್ಪ ಸಮಯದ ನಂತರ ಮಂತ್ರಶಕ್ತಿಗೆ ಒಳಗಾಗಿ ಅಳುತ್ತಾ ಬರುತ್ತದೆ. ಹುಡುಗಿ ಆತ್ಮವು ಬಂದು, ಹೇ ಯಾರು ನೀವು, ಇಲ್ಲಿ ಏನು ಮಾಡುತ್ತಿರುವಿರಿ, ನನ್ನನ್ನು ಏಕೆ ಇಲ್ಲಿ ಬಂಧಿಸಿದ್ದೀರಿ, ಇಲ್ಲಿಂದ ಹೊರಟು ಹೋಗಿ, ಇಲ್ಲವಾದಲ್ಲಿ ನಿಮ್ಮನ್ನು ಇಲ್ಲಿಂದ ಹೆಣವಾಗಿ ಕಳಿಸುತ್ತೇನೆ ಎಂದು ಆ ಹುಡುಗಿ ಆತ್ಮವು ಹೇಳುತ್ತದೆ. ಅದಕ್ಕೆ ಸ್ವಾಮೀಜಿಯವರು, ನೀನು ನನ್ನ ಬಂಧನದಲ್ಲಿದ್ದೀಯಾ, ನಿನ್ನ ಕೈಯಲ್ಲಿ ಏನು ಮಾಡುವುದಕ್ಕೆ ಆಗುವುದಿಲ್ಲ, ಈಗ ಹೇಳು ನೀನು ಯಾರು, ಇಲ್ಲಿ ಏಕೆ ಪ್ರೇತಾತ್ಮವಾಗಿ ಎಲ್ಲರಿಗೂ ತೊಂದರೆ ಕೊಡುತ್ತಿರುವೆ, ಹೇಳುತ್ತೀಯಾ ಇಲ್ಲ ನನ್ನ ಮಂತ್ರಶಕ್ತಿಯಿಂದ ನಿನ್ನನ್ನು ನಾಶ ಮಾಡಿಬಿಡಲೆ ಎಂದು ಸ್ವಾಮೀಜಿಯವರು ಕೇಳುತ್ತಾರೆ. ಅದಕ್ಕೆ ಹುಡುಗಿ ಆತ್ಮವು ಇಲ್ಲ ನಾನು ಹೇಳುತ್ತೇನೆ ಎಂದು ಅಳುತ್ತಾ ತನ್ನ ಕತೆಯನ್ನೆಲ್ಲ ಹುಡುಗಿ ಆತ್ಮ ಹೇಳುತ್ತದೆ. ಅದನ್ನು ಕೇಳಿದ ಸ್ವಾಮೀಜಿಯವರು, ಅದೇನೇ ಇರಲಿ ನಿನ್ನನ್ನು ಯಾರೂ ಇಲ್ಲಿ ಕೊಲೆ ಮಾಡಿಲ್ಲ, ನೀನು ಅಪಘಾತದಿಂದ ಮೃತಪಟ್ಟಿದ್ದೀಯಾ ಅಲ್ಲವೇ ಎಂದು ಸ್ವಾಮೀಜಿಯವರು ಆತ್ಮಕ್ಕೆ ಕೇಳುತ್ತಾರೆ. ಅದಕ್ಕೆ ಆತ್ಮವು ಹೌದು, ನಾನು ಅಪಘಾತದಿಂದ ಮೃತಪಟ್ಟೆ, ಆದರೆ ನಾನು ಜೀವ ಬಿಡುವಾಗ ಸುತ್ತ ಅಷ್ಟು ಜನ ಇದ್ದರೂ ಕೂಡ ನನಗೆ ಯಾರೂ ಸಹಾಯ ಮಾಡಲಿಲ್ಲ, ಅವರಿಗೆ ಜೀವದ ಬೆಲೆ ಗೊತ್ತಿಲ್ಲ, ಅವರಿಗೆ ಜೀವದ ಬೆಲೆ ಗೊತ್ತಾಗಬೇಕೆಂದು ಅವರಿಗೆ ನಾನು ತೊಂದರೆ ಕೊಡುತ್ತಿದ್ದೇನೆ. ನನ್ನ ಮನೆಯವರು ಅಂತ ಯಾರೂ ಇಲ್ಲ, ನನಗೆ ಯಾರೂ ಸತ್ತ ಮೇಲೆ ವಿಧಿ ವಿಧಾನಗಳನ್ನು ಮಾಡಿಲ್ಲ, ಆದ್ದರಿಂದ ನಾನು ಇಲ್ಲಿ ಪ್ರೇತಾತ್ಮವಾಗಿ ಅಲೆಯುತ್ತಿದ್ದೇನೆ ಎಂದು ಆ ಹುಡುಗಿ ಆತ್ಮವು ಹೇಳುತ್ತದೆ. ಅದಕ್ಕೆ ಸ್ವಾಮೀಜಿಯವರು, ನಿನಗೆ ನಾನು ವಿಧಿ ವಿಧಾನಗಳನ್ನು ಮಾಡಿ ನಿನ್ನ ಆತ್ಮಕ್ಕೆ ಮುಕ್ತಿ ನೀಡುತ್ತೇನೆ, ನೀನು ಹೋಗಬೇಕು ಎಂದು ಹುಡುಗಿಯ ಆತ್ಮಕ್ಕೆ ಸ್ವಾಮೀಜಿಯವರು ಹೇಳುತ್ತಾರೆ. ಅದಕ್ಕೆ ಒಪ್ಪಿದ ಆತ್ಮವು ಆಗಲಿ ಸ್ವಾಮೀಜಿಯವರೇ, ನನಗೆ ಮುಕ್ತಿ ನೀಡಿ, ನಾನು ಹೋಗುತ್ತೇನೆ ಎಂದು ಅಳುತ್ತಾ ಹೇಳುತ್ತದೆ. ಅದಕ್ಕೆ ಸ್ವಾಮೀಜಿಯವರು ಆಗಲಿ ನಿನ್ನ ಆತ್ಮಕ್ಕೆ ನಾನು ಮುಕ್ತಿ ನೀಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟು ಬಂದು ಆ ಆತ್ಮದ ಹೆಸರಲ್ಲಿ ಪೂಜೆಗಳನ್ನು ಮಾಡಿ ಶಾಂತಿಯನ್ನು ಮಾಡಿಸಿ ವಿಧಿ ವಿಧಾನಗಳನ್ನು ಮಾಡಿ ಆ ಹುಡುಗಿಯ ಆತ್ಮಕ್ಕೆ ಮುಕ್ತಿ ಕೊಡುತ್ತಾರೆ. ಆ ಆತ್ಮವೂ ಕೂಡ ಈ ಜನ್ಮದಿಂದ ನೆಮ್ಮದಿಯಿಂದ ಮುಕ್ತಿಯಾಗುತ್ತದೆ.
ಇದು ಪ್ರಸನ್ನ ಮತ್ತು ಆತ್ಮದ ಕಥೆಯಾಗಿದ್ದು, ಇದು ಕೇವಲ ಕಾಲ್ಪನಿಕ ಕಥೆಯಾಗಿದ್ದು, ಇದು ಯಾರಿಗೂ ಸಂಬಂಧಪಡುವುದಿಲ್ಲ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye friends.